ಅಷ್ಟು ಮೇಲೆಲ್ಲ ನಾನು ಹತ್ತಲ್ಲಪ್ಪ, ನಂಗೆ ಭಯ.
ಸರಿ, ಅಟ್ಲೀಸ್ಟ್ ಅಲ್ಲಿ ಬಾ.
ಹೋಗ್ತಾ ಇರೋದಲ್ಲಿ Gandikota. ಏನು ಇಂಡಿಯನ್ ಕ್ಯಾನಿಯನಾ ಏನೋ ಹೇಳ್ತಾರೆ, ಕ್ಯಾನಿಯನಾ?
Great Canyon of India.
Great Canyon of India ಅಂತೆ Gandikota. ಅಲ್ಲಿ ಹೋಗ್ತಾ ಇದ್ದೀವಿ. ಈಗ ಟೈಮ್ ಬಂದು 4:30ನೋ 4:45 ಆಗಿದೆ.
5 ಗಂಟೆ ಆಯಿತು.
ಸನ್ಸೆಟ್ ಟೈಮ್ಗೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ನಾವು ಹೋಗಿದ್ರೆ ಕರ್ವಾಡ್ ಆಗ್ಬಿಡ್ತಾ ಇದ್ವಿ ಅನ್ಸುತ್ತೆ, ಒಣಗಿದ ಮೀನು ಥರ ಆಗ್ಬಿಡ್ತಾ ಇದ್ವಿ ಮಧ್ಯಾಹ್ನ ಹೋಗಿದ್ರೆ. ಸೊ ಈಗ ಹೋಗ್ತಾ ಇದ್ದೀವಿ. ಬಟ್ 5 ಗಂಟೆಗೂ ಇಲ್ಲಿ ಸುಮಾರು ಬಿಸಿಲಿದೆ ಅಪ್ಪ, ಸಖತ್ತು ಬಿಸಿಲು. ನೋಡೋಣ ಅಲ್ಲಿ ಹೆಂಗಿರತ್ತೆ ಅಂತ. ಹೋಗೋಣ ಗಂಡಿಕೋಟಕ್ಕೆ. ಬಲ್ಲಂ ಕೇವ್ಸಿಂದ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಬರ್ತಾ ಕಾರಲ್ಲಿ ನಿದ್ದೆ ಮಾಡಿಬಿಟ್ಟೆ, ಸುಸ್ತಾಗ್ಬಿಡ್ತು ಅಲ್ಲಿಂದ ಬರೋದು. ಏನು ಸೆಕೆ ನೀರು ಸುರಿದೋಯ್ತು. ನನಗೆ ಸಾಮಾನ್ಯ ಸೆಕೆನೇ ಬರೋದಿಲ್ಲ, ಫುಲ್ಲು ಸುರಿತಾ ಇತ್ತು ಸೆಕೆ. ನನಗೂ ಕೂಡ ಅಷ್ಟೊಂದು ಬಿಸಿ ಇತ್ತು ಒಳಗಡೆ. ಆದರೆ ಚೆನ್ನಾಗಿತ್ತು ಮಾತ್ರ ಜಾಗ. ಇನ್ನೆಷ್ಟು ಕಿಲೋಮೀಟ್ರ್ ಇದೆ ತನುಷ್?
9.5.
9 ಕಿಲೋಮೀಟರ್ಸ್. ಏನದು ಏನೋ ದೇವಸ್ಥಾನ. ಇಲ್ಲಿಂದ 9 ಕಿಲೋಮೀಟರ್ಸ್ ಇದೆ ಅಂತ. ಇನ್ನೊಂದು 10-15 ಮಿನಿಟ್ಸ್ ಆಗುತ್ತೆ ಅಲ್ಲಿ ಹೋಗೋಕ್ಕೆ. ಹೋಗೋಣ, Gandikota ಹೇಗಿರುತ್ತೆ ನೋಡೋಣ. ಸರಿಯಾ? ಬನ್ನಿ ಹೋಗೋಣ, ಬನ್ನಿ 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 ಹೋಗೋಣ.
ಸೊ ಶ್ರೀಶೈಲಮಿಂದ ನಮಗೆ 5.5 ಅವರ್ಸ್ ಆಯಿತು. ಸೊ ಆನ್ the way Bellam ಕೇವ್ಸ್ನ ನೋಡಿಕೊಂಡು ನಾವು ಈಗ ಗಂಡಿಕೋಟಗೆ ಬಂದಿದ್ದೀವಿ. ಇಲ್ಲಿ ಹರಿತಾ ರೆಸಾರ್ಟ್ಸ್ ಇದೆ, ಬೇಕಾದಷ್ಟು ರೆಸಾರ್ಟ್ಗಳು, ಹೋಮ್ ಸ್ಟೇಗಳಿದೆ. ಮನೇನ ಒಂದು ಹೋಮ್ ಸ್ಟೇ ಥರ ಕನ್ವರ್ಟ್ ಮಾಡಿಬಿಟ್ಟಿದ್ದಾರೆ ಎಷ್ಟೋ ಜನ. ಸೊ ಇಲ್ಲಿ ಕೂಡ ರೂಮ್ಸ್ ಅವೈಲಬಲ್ ಇದೆ, ಬಟ್ ನಾವು ಇಲ್ಲಿ ಮಾಡಿಲ್ಲ, ಬೇರೆ ಕಡೆ ಮಾಡಿದ್ದೀವಿ. ಸೊ ಈಗ ನಾವು ಗಂಡಿಕೋಟದ ಫೋರ್ಟ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ. ನಾವೆಲ್ಲ ಈ ಥರದ್ದೆಲ್ಲ ಸಿನಿಮಾ ಅಲ್ಲಿ ನೋಡ್ತಾ ಇದ್ವಿ, ಬಟ್ ಈಗ ಇದು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಥರ ಕೋಟೆ ಒಳಗಡೆ ಬರ್ತಾ ಇರೋದು. ಅದು ಎಷ್ಟು ದೊಡ್ಡ ದೊಡ್ಡ ಗೋಡೆಗಳು, ಹಾಗೆ ಅದರ ಬಾಗಿಲು ನೋಡಿ ಎಷ್ಟು ದೊಡ್ಡದಾಗಿದೆ. ತುಂಬ ಚೆನ್ನಾಗಿ ಇದೆ. ಒಳಗಡೆಯಿಂದ ಈ ಕೋಟೆ ಗೋಡೆಗಳನ್ನು ದಾಟ್ಕೊಂಡು ಒಳಗಡೆ ಹೋದರೆ ಒಂದು ಪುಟ್ಟ ಹಳ್ಳಿ ಇದೆ. ಆ ಹಳ್ಳಿ ಕೂಡ ದಾಟ್ಕೊಂಡು ಹೋದರೆ ನಮಗೆ ಪೆನ್ನಾ ರಿವರ್ನ ವ್ಯೂ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. ಗೂಗಲಲ್ಲಿ ನೋಡಿಬಿಟ್ಟು ನಾವು ಈ ಜಾಗಕ್ಕೆಲ್ಲ ಬರಬೇಕು ಅಂತ ಅಂದ್ಕೊಂಡು ಪ್ಲಾನ್ ಮಾಡಿಕೊಂಡು ಬಂದಿದ್ದು. ನಿಜವಾಗ್ಲೂ ಬಂದಿದ್ದಕ್ಕೂ ಒಂಥರ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ನಾವೆಲ್ಲ ಇದೆಲ್ಲ ಜಾಸ್ತಿ ಸಿನಿಮಾಗಳಲ್ಲಿ ನೋಡಿರ್ತೀವಲ್ಲ, ನೋಡಿ ಈ ಥರ ಕೋಟೆಗಳೆಲ್ಲ ಕೋಟೆ ಗೋಡೆ ಎಲ್ಲ ಹೆಂಗಿರುತ್ತೆ, ಎಷ್ಟೆಷ್ಟು ಎತ್ತರಕ್ಕಿರುತ್ತೆ, ಯಾರು ಎನಿಮಿಗಳು ಒಳಗಡೆ ಬರದೇ ಇರೋ ಹಾಗೆ ಎಷ್ಟು ಚೆನ್ನಾಗಿ ಅವಾಗಿನ ಕಾಲದಲ್ಲೇ ಕಟ್ಟಿದ್ರು ನೋಡಿ.
ಕೊಟ್ಟವರಲ್ಲ
ಇದೆಲ್ಲ ನೋಡಿದಾಗ ತುಂಬ ಅಪ್ಪ ಹಿಂಗೆಲ್ಲ ಇತ್ತಾ ಅಂತ ಅನಿಸ್ಬಿಡುತ್ತೆ.
ದೇವರು.
ತುಂಬ ಚೆನ್ನಾಗಿದೆ ನೋಡಿ, ಹೋಗೋ ದಾರಿನೇ ಚೆನ್ನಾಗಿದೆ. ಇದನ್ನು ಕ್ರಾಸ್ ಮಾಡ್ಕೊಂಡು ಹೋದ ತಕ್ಷಣವೇ ನಮಗೆ ಒಂದು ಸಣ್ಣ ಗ್ರಾಮ ಕಾಣಿಸುತ್ತೆ.
ಬರೋದೇ ಒಂಥರ ಚೆನ್ನಾಗಿದೆ.
ಸೊ ಕೋಟೆ ಒಳಗಡೆ ಎಷ್ಟು ಬಂದೋಬಸ್ತಾಗಿದೆ ಕೋಟೆ, ಅದರೊಳಗಡೆ ನಾವು ಊರನ್ನು ಹೇಗೆ ಬಂದೋಬಸ್ತಾಗಿ ಇಟ್ಟಿರ್ತಾರೆ, ರಾಜರ ಒಂದು ಸ್ಟೇ ಏನಿರುತ್ತೆ ಅರಮನೆ ಅದೆಲ್ಲನೂ ಕಾಪಾಡ್ಕೊಳ್ಳೋಕ್ಕೆ ಈ ಥರ ದೊಡ್ಡ ದೊಡ್ಡ ಕೋಟೆಗಳನ್ನು ಹೆಂಗೆ ಕಟ್ಟಿರ್ತಾರಲ್ವ, ಅದನ್ನ ನಾವು ಸಿನಿಮಾ ಅಲ್ಲೇ ನೋಡಿದ್ದು, ಆದರೆ ಈಗ ನಾನು ರಿಯಲ್ಲಾಗಿ ನೋಡ್ತಾ ಇದ್ದೀನಿ. <laughs> ಸೊ ಕೋಟೆ ಒಳಗಡೆ ಬಂದ ತಕ್ಷಣ ನಮಗೆ ಈ ಒಂದು ಪುಟ್ಟ ಮಿನಿ ಚಾರ್ಮಿನಾರ್ ಕಾಣಿಸುತ್ತೆ ನೋಡಿ. ಅಲ್ಲಿ ಹಾಕಿದ್ದಾರೆ ಚಾರ್ಮಿನಾರ್ ಅಂತ, ಬಟ್ ಚಾರ್ಮಿನಾರ್ ಹೈದ್ರಾಬಾದಲ್ಲಿರೋದು, ಅದು ದೊಡ್ಡದು, ಇದು ಒಂದು ಸಣ್ಣದು ಅಷ್ಟೇ. ಹಾಗೆ ಅಲ್ಲಲ್ಲಿ ಈ ಥರ ಮಹಲ್ಗಳ ಅಥವಾ ಮಂಟಪಗಳ ಅಥವಾ ಮನೇನ ಏನು ಗೊತ್ತಿಲ್ಲ, ಎಲ್ಲನೂ ಹಾಳು ಬಿದ್ದಿದೆ. ಎಲ್ಲಿ ನೋಡಿದ್ರೂ ನಮಗೆ ಈ ಥರ ಕಲ್ಲಿನ ಮನೆಗಳು, ಹಾಗೆ ಕಾಂಪೌಂಡು, ಕೆಳಗಡೆ ನೆಲಕ್ಕೂ ಕೂಡ ಅದನ್ನೇ ಕೆಲವು ಕಡೆ ಹಾಕಿದ್ದಾರೆ. ಆ ಕಲ್ಲು ನೋಡೋದೇ ಒಂಥರ ಕಲರ್ ಕಲರ್ ಆಗಿದೆ.
ರಾಣಿ ಮಹಲು, ತಾಲೀಮ್ ಖಾನ, ಗನ್.
ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ. ಇದು ಬಂದು ಜುಮ್ಮಾ ಮಸೀದ್ ಅಂತ, ಆ ಸೈಡ್ಗಿದೆ ಎಂಟ್ರೆನ್ಸು. ನಾವು ರಿವರ್ಗೆ ಹೋಗೋಣ ಈ ಕಡೆ ಅಂದ್ಬಿಟ್ಟು ಬಂದ್ವಿ.
ಸೊ ಈಗ ನಾವು Gandikota ಹತ್ರ ಬಂದಿದ್ದೀವಿ. ಹೋಗೋಣ, ಹೆಂಗಿರತ್ತೆ. ಬಿಸಿಲು ಸ್ವಲ್ಪ ಕಡಿಮೆ ಆಗಿದೆ, ಪರವಾಗಿಲ್ಲ. ಇಲ್ಲಾಂದ್ರೆ ತುಂಬ ಬಿಸಿಲಿದ್ರೆ ಸುಸ್ತಾಗ್ಬಿಡುತ್ತೆ ಒಂಥರ ಬಿಸಿಲಿಗೆನೆ. ಹೋಗೋಣ, ಯಾವ ಕಡೆ ಹೋಗ್ಬೇಕಂತ ಗೊತ್ತಿಲ್ಲದೆ. ಯಾವ ಕಡೆ ಹೋಗೋದು? ಅಲ್ಲಿ ಆ ಕಡೆಯಿಂದ ಹೋಗ್ಬೇಕಾ? ನಡಿ ಮತ್ತೆ. ಹಿಂದೆ ಎಲ್ಲ ನೋಡಿ ಎಷ್ಟು ದೊಡ್ಡದಾಗಿದೆ ಫೋರ್ಟು, ಏನು ಅಂತ ಗೊತ್ತಿಲ್ಲ ಇದೆಲ್ಲ. ಇಲ್ಲೇನೋ ಸ್ವಲ್ಪ ಗನ್ ಫೌಂಡ್ರಿ, ರಾಣಿ ಮಹಲ್ಲು ಅದೆಲ್ಲ ತಾಲೀಮ್ ಖಾನ ಅಂತೆಲ್ಲ ಬರ್ದಿದ್ದಾರೆ, ಬೋರ್ಡ್ ಹಾಕಿ ಯಾರು ಹಾಕಿದ್ದಾರೆ. ಈ ಕಡೆ ಹೋದ್ರೆ ಅಲ್ಲಿ ಸಿಗುತ್ತೆ ಅನ್ಸುತ್ತೆ. ಇಲ್ಲಿ
ಸೊ ಈಗ ನಾವು ತಾಲೀಮ್ ಖಾನ ಮತ್ತು ರಾಣಿ ಮಹಲ್ ಹೇಗಿರುತ್ತೆ ನೋಡ್ಕೊಂಡು ಬರೋಣ. ಅಲ್ಲಿಂದ ಕೂಡ ರಿವರ್ ಸೈಡ್ಗೆ ಹೋಗ್ಬೋದಂತೆ. ಸೊ ಸ್ವಲ್ಪ ದೂರ ಹೋದ್ವಿ, ಹೋಗ್ತಾ ಇದ್ದರೆ ಹೋಗ್ತಾನೆ ಇದ್ವಿ. ಸ್ವಲ್ಪ ದೂರಕ್ಕೆ ನಮಗೆ ಒಂದು ಮಹಲ್ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಹಾಳಾಗ್ಬಿಟ್ಟಿದೆ.
ಇದೇನೋ ದೇವಸ್ಥಾನ ಅಂತ ಅನ್ಸುತ್ತೆ.
ಇದು ಏನೋ ಒಂದು ದೇವಸ್ಥಾನ ಥರ ಇದೆ, ಬಟ್ ದೇವಸ್ಥಾನಗಳೆಲ್ಲ ಹಾಳಾಗಿದೆ.
ಕ್ಲೋಸ್,
ಮತ್ತು ಒಳಗಡೆ ಗರ್ಭಗುಡಿಯಲ್ಲೂ ಕೂಡ ಏನು ದೇವರುಗಳಿಲ್ಲ, ಪೂಜೆ ಪುನಸ್ಕಾರ ಏನೂ ಇಲ್ಲ ಅಂತ ಅಂದ್ಕೊಳ್ತೀನಿ.
ಏನೂ ಇಲ್ಲ. ಇದೆ ನೋಡಿ ದಾರಿ ರಾಣಿ ಗಂಧಿ.
ಇದು ಒಂದು ದೇವಸ್ಥಾನ ನೋಡಿದೆ. ಹಾಗೆ ಇನ್ನೊಂದು ಮುಂದ್ಗಡೆ ನದಿ ಹತ್ರ ಹೋಗುವಾಗ ಅಲ್ಲಿ ಒಂದಿದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ.
ನದಿ ಹತ್ರ ಹೋಗುತ್ತೆ ಅಂತ ಈ ದಾರಿ. ಅದಕ್ಕೆ ಹಿಂದೆ ಒಂದು ಇದ್ರ ಥರ ಮಂಟಪ ಥರ ಕಾಣಿಸ್ತಾ ಇದೆ. ದೇವಸ್ಥಾನನ ಏನು ಗೊತ್ತಿಲ್ಲ, ದೇವಸ್ಥಾನ ಥರ ಕಾಣಿಸ್ತಾ ಇದೆ, ಬಟ್ ಅಪೂರ್ಣವಾಗಿದೆ. ಹಾಗೆ ಇಲ್ಲಿ ನೋಡಿ ಈ ಥರ ಕಲ್ಲುಗಳನ್ನು ಹೆಂಗೆ ಜೋಡಿಸಿದ್ದಾರೆ ನೋಡಿ, ಹೆಂಗಿದೆ ಕಾಂಪೌಂಡು.
You want to buy a new wheel? One
ಮತ್ತು ಕಲ್ಲುಗಳು ಎಷ್ಟು ಚೆನ್ನಾಗಿದೆ, ಕಲರ್ ಕಲರಾಗಿ. ಕಡಪ ಇದು ಬಣಚು ಕಲ್ಲು ಥರ, ಆ ಕಲರ್ಗಳ ಕಲ್ಲಿನ ಕಲರೇ ಒಂಥರ ಚೆನ್ನಾಗಿದೆ.
I don't want to buy.
ನದಿಗಳಲ್ಲಿ ಸಿಕ್ಕೋ ಕಲ್ಲುಗಳನ್ನೇ ಹಿಂಗೆ ಜೋಡಿಸ್ಬಿಟ್ಟಿದ್ದಾರೆ ಅನಿಸುತ್ತೆ. ಚೆನ್ನಾಗಿದೆ ಒಂಥರ ಕಲ್ಲು.
ನೋಡಿ ನಾವು ಬಂದಿದ್ದ ದಾರಿ ಹೆಂಗಿದೆ. ಸರಿ, ಮುಂದೆ ಹೋಗ್ತಾ ಇದ್ವಿ. ಇಲ್ಲೇನೋ ನದಿ ಕಾಣಿಸುತ್ತೆ ಅಂತ ಹೋಗ್ತಾ ಇದ್ವಿ. ಹಾಗೆ ಏನೋ ರಾಣಿ ಮಹಲ್ ಅಂತೆ, ಗೊತ್ತಿಲ್ಲ. ಕ್ಯಾನಿಯನ್ ಹತ್ರ ಏನೋ ಹೋಗಿಲ್ಲ. ಎಲ್ಲ ಹಿಂಗೆ ಕಾಂಪೌಂಡ್ಗಳು ಕಟ್ಟಿದ್ದಾರೆ ನೋಡಿ. ಇದೇನು ಈ ಥರ ಇದೆ. ಎಷ್ಟು ದೊಡ್ಡ ಫೋರ್ಟು ದೇವ್ರೇ, ಸುಮಾರು ದೊಡ್ಡದಾಗಿದೆ. ಬೇಡ ಬನ್ನಿರಿ, ಅಲ್ಲೇ ಹೋಗೋಣ ರೀ, ಹೋಗೋಣ ಬನ್ನಿ. ಅಲ್ಲಿ ಏನೇ ಇಲ್ಲ ಆ ಥರ. ಅದು ಒಂದೇನೋ ಬಿಲ್ಡಿಂಗ್ ಕಾಣಿಸ್ತಾ ಇದೆ. ಹಾಂ ಹಾಂ ಹಾಂ, ಅದೇ ಅಂತ ರಾಣಿ ಮಹಲಲ್ಲಿ ಕಾಣಿಸ್ತಾ ಇರೋದು. ರಾಣಿ ಮಹಲ್ ಅಂತ ಹೋದ್ವಿ. ಅಲ್ಲಿ ಅಂದರೆ ಎಲ್ಲ ಹಾಳು ಬಿದ್ದಿರೋದು, ಪಾಳ್ ಬಂಗಲೆ ಅಂತಾರಲ್ಲ, ಹಾಳಾಗಿದೆ. ಏನೋ ಒಂದು ಸ್ಟ್ರಕ್ಚರ್ ಮನೆ ಥರ ಒಂದಿದೆ ಅಷ್ಟೇ. ಅದು ರಾಣಿ ಮಹಲ್ ಅಂತೆ. ಸೊ ಮುಂದೆನೇ ಅಲ್ಲೇ ಹೋಗೋಣ ಕ್ಯಾನ್ಯನ್ ಹತ್ರ. ಅದಕ್ಕೆ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ ಇಲ್ಲಿಂದ. ಸದ್ಯ ಬಿಸಿಲಿಲ್ಲ, ಇಲ್ಲ ಅಂತಂದರೆ ನಡೆಯೋದು ತುಂಬ ಕಷ್ಟ ಆಗ್ತಾಯಿತ್ತು. ಎಲ್ಲ ಕಲ್ಲುಗಳೇ ಇದೆ. ಕೆಳಗಡೆನೂ ಕಲ್ಲುಗಳನ್ನೇ ಹಾಕಿದ್ದಾರೆ. ಈ ಕಡೆ ಆ ಕಡೆ ಎಲ್ಲ ಕಲ್ಲುಗಳೇ ಇದೆ. ಬಿಸಿಲಿದ್ದಾಗ ತುಂಬ ಜಾಸ್ತಿ ಬಿಸಿ ಅಂತ ಅನಿಸುತ್ತೆ. ನಡೆದಾಡೋಕ್ಕೂ ಕಷ್ಟ, ಓಡಾಡೋಕ್ಕೂ ಕಷ್ಟ, ಹಂಗಾಗ್ಬಿಡುತ್ತೆ. ಸದ್ಯ ನಾವು 5:30 ಟೈಮಿಗೆ ಏನೋ ಬಂದಿದ್ದೀವಿ. ಇದಕ್ಕೆ ಕ್ಲೋಸಿಂಗ್ ಟೈಮ್ ಅಂತ ಏನೋ ಗೊತ್ತಿಲ್ಲ. ಏನ್ರಿ ಕ್ಲೋಸಿಂಗ್ ಟೈಮು?
ಹೆಂಗೆ ಕ್ಲೋಸ್ ಮಾಡ್ತಾರೆ?
ಯಾಕೆಂದರೆ ಇದು ಊರೇ ಇದೆ. ಫೋರ್ಟನ್ನು ದಾಟ್ಕೊಂಡು ಬಂದರೆ ಇಲ್ಲೊಂದು ಊರೇ ಇದೆ. ಮೋಸ್ಟ್ಲಿ ಕ್ಲೋಸಿಂಗ್ ಟೈಮ್ ಇರಲ್ಲ ಅಂತ ಅನಿಸುತ್ತೆ. ದೊಡ್ಡ ದೊಡ್ಡ ಬಾಗಿಲುಗಳು ಕೂಡ ಇತ್ತು ಆ ಕೋಟೆಗೆ. ಆ ಕೋಟೆ ಒಳಗಡೆಯಿಂದ ಅದು ದಾಟ್ಕೊಂಡು ಬಂದರೆ ಒಂದು ಸಣ್ಣ ಹಳ್ಳಿ ಥರನೇ ಇದೆ. ಸುಮಾರು ಮನೆಗಳಿದೆ ಇಲ್ಲಿ. ಹಾಗೆ ಅಕ್ಕಪಕ್ಕ ಬೇಕಾದಷ್ಟು ರೆಸಾರ್ಟ್ಗಳಿದೆ. ರೆಸಾರ್ಟ್ಗಳಂತಾರೆ, ಮನೆ ಇರುವಂಥ ಜಾಗನ ರೂಮ್ಗಳಾಗಿ ಕನ್ವರ್ಟ್ ಮಾಡಿಬಿಟ್ಟಿದ್ದಾರೆ, ಅದೇ ರೆಸಾರ್ಟ್. ಓಕೆ, ಸೊ ನಾವು ಇಲ್ಲಿ ರೂಮ್ ಮಾಡಿಲ್ಲ. ಇಲ್ಲಿಂದ 1 ಅವರ್ ಹೋಗಬೇಕು. ಅಲ್ಲಿ ಆ ಜಾಗದ ಹೆಸರು ನಂಗೆ ಹೇಳಕ್ಕೆ ಬರ್ತಾಯಿಲ್ಲ, ಬಟ್ ಹೋಟೆಲ್ ಹೆಸರೇನು ಕೊವ್ವೂರು ಗ್ರ್ಯಾಂಡ್ ಅಂತೆ. ಓ, ಎಷ್ಟೊಂದು ಗಿಳಿಗಳು. ಸೊ ಅಲ್ಲಿ ರೂಮ್ ಮಾಡಿದೆ. ಇಲ್ಲಿಂದ 1 ಅವರ್ ಆಗುತ್ತೆ. ಸೊ ಇಲ್ಲಿ ಎಲ್ಲ ಸ್ಪ್ಯಾರೋ ನೋಡಿ ಹೆಂಗಿದೆ. Hi sparrow. ಊರು ಪೂರ್ತಿ ಹಿಂಗೆ ಇದೆ ನೋಡಿ, ಪೂರ್ತಿ ಹಿಂಗೆ ಇದೆ. ಸಿದಿ ಗ್ರಾನರಿ ಪೆನ್ನಾ ರಿವರ್ ವ್ಯಾಲಿ ಅದೆಷ್ಟು ಇದೆ ಇಲ್ಲಿ. ನಡೀರಿ ಹೋಗೋಣ, ಅದೇ ಅನ್ಸುತ್ತೆ. ಜುಮ್ಮಾ ಮಸೀದಿ ನೋಡಿ, ಸ್ಟೋರೇಜ್ ಆವಾಗಿನ ಕಾಲದಲ್ಲಿ ಸ್ಟೋರ್ ಮಾಡೋಕ್ಕೆ ಬಳಸ್ತಾ ಇದ್ದಂಥ ಇದಂತೆ ನೋಡಿ. ಇದು ಹಿಂಗಿದೆ, ಎಷ್ಟು ದೊಡ್ಡದಾಗಿದೆ. ಧಾನ್ಯಗಳನ್ನು ಸ್ಟೋರ್ ಮಾಡ್ತಾ ಇದ್ದಂಥ ರೂಮ್ ಅಂತೆ. ಚೆನ್ನಾಗಿದೆ ಜಾಗ, ನೈಸ್ ಪ್ಲೇಸ್. ರಂಗನಾಯಕಲ ಸ್ವಾಮಿ ಟೆಂಪಲ್ ಅಂತ ಇದು, ಬಟ್ ಕ್ಲೋಸ್ ಆಗಿದೆ ದೇವಸ್ಥಾನ, ಲಾಕ್ ಆಗಿದೆ, ಓಪನ್ ಆಗಿಲ್ಲ ಅನಿಸುತ್ತೆ.
ಸೂರ್ಯ ಅಸ್ತ ಆಗುವಾಗ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ.
ಒಳಗಡೆ ಹೆಂಗಿದೆ ನೋಡೋಣ.
ನೋಡೋಕ್ಕೆ ದೇವಸ್ಥಾನ ಏನೋ ಚೆನ್ನಾಗಿರೋ ಹಾಗೆ ಇದೆ, ಆದರೆ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತೋ ಅಥವಾ ದೇವರ ವಿಗ್ರಹ ಇದೆಯೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ನೋಡಿ ಇಲ್ಲಿ ಎರಡು ದ್ವಾರಪಾಲಕರಿದ್ದಾರಲ್ಲ, ಅದರ ಮುಖವನ್ನೇ ಕೊಚ್ಚಿ ಹಾಕಿದ್ದಾರೆ, ಫೇಸೇ ಇಲ್ಲ, ಆ ಥರ ಇದೆ. ಇನ್ನು ಒಳಗಡೆ ದೇವಸ್ಥಾನ ಕೂಡ ಇರ್ಲಿಕ್ಕೆ ಚಾನ್ಸ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಕ್ಲೋಸ್ ಮಾಡಿದ್ದಾರೆ, ಒಳಗಡೆ ಯಾರನ್ನೂ ಜನನ ಬಿಡಲ್ಲ. ಮೋಸ್ಟ್ಲಿ ಟೈಮಿಂಗ್ಸ್ ಏನಾದರೂ ಇರುತ್ತಾ ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ, ಏನೂ ಇಲ್ಲಿ ಏನು ಬೋರ್ಡು ಇಲ್ಲ. ಓಕೆ ಬನ್ನಿ.
ಹಿಂಗಿದೆ. ವಾವ್, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ ವ್ಯೂ. ಬನ್ನಿ ನೋಡಿ, ಬ್ಯೂಟಿಫುಲ್. ಇಲ್ಲೇ ಹತ್ಬೋದು ಇದು.
ಸರಿ, ಅಲ್ಲೇ ಹೋಗೋಣ ಬಾ.
ಹಾಂ, ಅಲ್ಲೇ ಹೋಗೋಣ. ಸುಮ್ಮನೆ ಇಲ್ಲಿಂದ ಒಂದು ವ್ಯೂ ಅಷ್ಟೇ. ಚಲೋ.
ನೀರೇ ಇಲ್ಲ. ಹೆಂಗಿದೆ ನೋಡ್ರಿಪ್ಪ ಜಾಗ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ ನೀರು. ಈಗ ನೋಡಿ ಎಲ್ಲ ಹೆಂಗೆ ಹತ್ತಿ ಕೂತ್ಕೊಂಡಿದ್ದಾರೆ. ಸನ್ಸೆಟ್ಟು ಸನ್ರೈಸು ಎರಡು ಚೆನ್ನಾಗಿರುತ್ತೆ ಅಂತ ಇಲ್ಲಿ ಹಿಂಗಿದೆ ಜಾಗ. Great canyon of India ನೋಡಿ ಹೆಂಗಿದೆ, ನೋಡಿ ಹೆಂಗಿದೆ. ನಾವಿದ್ದೀವಿ ಈಗ ಗ್ರೇಟ್ ಕ್ಯಾನ್ಯನ್ ಆಫ್ ಇಂಡಿಯಾ. ಕಾಣಿಸ್ತಾ ಇರ್ಬೋದು ನೋಡಿ,
ಬಾ ಇಲ್ಲಿ.
ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಇಲ್ಲ ನಾನು ಹತ್ತಲ್ಲಪ್ಪ, ನಂಗೆ ಭಯ.
ಸರಿ, ಅಟ್ಲೀಸ್ಟ್ ಅಲ್ಲಿ ಬಾ.
ಬರ್ತೀನಿ ನಡೀರಿ. ಇದೆ ನೋಡಿ ಗ್ರೇಟ್ ಕ್ಯಾನ್ಯನ್ ಆಫ್ ಇಂಡಿಯಾ. ಎಷ್ಟು ಚೆನ್ನಾಗಿದೆ ಗೊತ್ತಾ ಜಾಗ. ಅಬ್ಬಾ, ಆ ಬಂಡೆ ಕಲ್ಲುಗಳು ನೋಡಿದ್ರೆ ಭಯ ಆಗುತ್ತೆ, ಎಲ್ಲಿ ಬಿದ್ಬಿಡುತ್ತೋ ಅಂತ ಹಂಗಿದೆ. ಮಧ್ಯದಲ್ಲಿ ರಿವರ್ ಇದೆ, ತುಂಬ ಚೆನ್ನಾಗಿದೆ ಮಾತ್ರ ಜಾಗ. ವೆರಿ ಬ್ಯೂಟಿಫುಲ್ ಪ್ಲೇಸ್ ನೋಡಿ. ಸೊ ನೀವೆಲ್ಲ ಯಾರು ಈ ಜಾಗಕ್ಕೆ ವಿಸಿಟ್ ಮಾಡಿದ್ದೀರಾ ನನಗೆ ತಿಳಿಸಿ, ಓಕೆನಾ? ವಿಸಿಟ್ ಮಾಡಿಲ್ಲ ಅಂದರೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಜಾಗ. ಓಕೆ, thank you aunty.
ಇದೇ
ರಸ್ತೆ, ಇದ್ರ ಮೇಲೆ ಹತ್ತಿ ಹೋಗ್ಬೇಕಂತೆ.
ನಿಂತ್ಕೋ ಅಂದರೆ.
ನೋಡಿ ಹೆಂಗಿದೆ ವ್ಯೂ, ಬ್ಯೂಟಿಫುಲ್ ವ್ಯೂ. ರೀ ಬೇಡ ಬೇಡ. ನಿಜವಾಗ್ಲೂ ಹೆಂಗಿದೆ ಗೊತ್ತಾ ಈ ಜಾಗ, ಬಾಪ್ರೆ, ನೋಡಿದ್ರೆ ಭಯ ಆಗುತ್ತ ಕಲ್ಗಳ ಮೇಲೆ ಹೆಂಗೆ ಕೂತ್ಕೊಳ್ಳೋದು ಅಂತ. ನೋಡಿ, ಹುಷಾರು ಹುಷಾರು ತನು.
ಹುಷಾರಾದ್ರೆ ಕಲ್ಲು ಬಂಡೆಗಳ ಮೇಲೆ ಕೇರ್ಫುಲ್. ಮೇಲೆ ಹತ್ತು ಹೋಗ್ಬೋದು ನೋಡಿ ಆ ಥರ. ಅಲ್ಲಿ ಅವ್ರು ಮೂವರು ನಿಂತಿದ್ದಾರೆ, ಶಶಾಂತು, ತನುಷ್ ಮತ್ತು ನಮ್ಮ ಯಜಮಾನ್ರು ಮೂವರು ನಿಂತಿದ್ದಾರೆ. ಆ ಕಡೆಯಿಂದ ಹತ್ತಿ ಹೋಗಿ ನನಗೆ ಭಯ ಆಗ್ತಾ ಇದೆ ಕಲ್ಲು ಬಂಡೆಗಳ ಮೇಲೆ ಹತ್ತಕ್ಕೆ. ಅದಕ್ಕೆ ನಾನು ಇಲ್ಲೇ ನಿಂತ್ಕೊಂಡೆ. ಇಲ್ಲಿಂದನೂ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದೇ ನೋಡಿ ಆಗಿದೆ ಬಂಡೆ ಕಲ್ಲುಗಳ ಬಾ ನೋಡಿದ್ರೇನೆ ಭಯ ಆಗುತ್ತೆ, ಯಾವಾಗ ಜಾರ್ ಬಿದ್ದುಬಿಡುತ್ತೋ ಅಂತ ಅಷ್ಟು ಹಂಗಿದೆ. ಬಟ್ ತುಂಬಾ ಚೆನ್ನಾಗಿದೆ ಜಾಗ. ಪೆನ್ನಾ ನದಿ ಅಂತೆ ಇದು. ಅಲ್ಲಿದ್ದಾರೆ ನೋಡಿ ಮೇಲ್ಗಡೆ ನಮ್ಮ ಯಜಮಾನ್ರು. ಅಲ್ಲಿಂದ ಹಿಂಗೆ ಬಂದರೆ ಹಿಂಗೆ ಕಾಣಿಸುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಜಾಗ. ಎಷ್ಟು ಸರಿ ಹಿಡ್ಕೊಂಡ್ರು ಸಾಕಾಗಲ್ಲ ಅಂತ ಅನಿಸುತ್ತೆ. ಅವರು ಸನ್ಸೆಟ್ ನೋಡ್ಬೇಕಂತ ಇನ್ನೂ ಮೇಲಕ್ಕೆ ಹತ್ತಿ ಹೋಗಿದ್ದಾರೆ. ನನಗೆ ತುಂಬ ಭಯ ಆಗ್ತದೆ. ಆ ಕಲ್ಲುಗಳು ನೋಡಿ ಹೆಂಗೆ ಒಂದ್ರ ಮೇಲೆ ಒಂದು ಹಂಗೆ ಜೋಡಿಸಿರೋದು, ಬಿದ್ದೋಗಲ್ಲ ಅಷ್ಟು ಈಸಿಯಾಗಿ. ಆದರೂ ನನಗೇನೋ ಭಯ ಆಗ್ತಾಯಿದೆ, ನಾನು ಕಾಲಿಟ್ರೆ ಎಲ್ಲಿ ಬಿದ್ದೋಗ್ಬಿಡುತ್ತೆ ಅಂತ. ಅದಕ್ಕೆ ನಾನು ಒಬ್ಬಳೇ ಇಲ್ಲಿ ನಿಂತ್ಕೊಂಡಿದ್ದೀನಿ. ಅವರು ಸನ್ಸೆಟ್ ನೋಡೋಕ್ಕೆ ಮತ್ತು ನದಿ ಆ ಕಡೆಯಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಪೆನ್ನಾ ರಿವರ್ ಅಂತೆ. ತುಂಬ ಚೆನ್ನಾಗಿದೆ ಜಾಗ. ಸಾಯಂಕಾಲ ಬಂದಿದ್ದು ಒಳ್ಳೆಯದೇ ಆಯಿತು, ಇಲ್ಲ ಅಂತಂದರೆ ಈ ಕಲ್ಲು ಬಂಡೆಗಳಲ್ಲಿ ಬಿಸಿಲಲ್ಲಿ ನಡ್ಕೊಂಡು ಬರೋದು ತುಂಬ ಕಷ್ಟ ಆಗ್ತಾಯಿತ್ತು. ಅಲ್ಲೊಂದು ಅಳಿಲು ಆವಾಗಲಿಂದ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡ್ತಾ ಇದೆ, ಏನಾದರೂ ಸಿಕ್ಕತ್ತಾ ಅಂತ. ತುಂಬ ಚೆನ್ನಾಗಿದೆ ಮಾತ್ರ ಜಾಗ. ಇಲ್ಲಿ ಬೋಟಿಂಗ್ ಕೂಡ ಇದೆ ಅಂತ, ರಾಫ್ಟಿಂಗ್ ಇದೆ ಅಂತ. ಬಟ್ ಈಗ ಲೇಟ್ ಆಯಿತು, ಮೋಸ್ಟ್ಲಿ ಇರಲ್ಲ ಅಂತ ಅಂದ್ಕೊಳ್ತೀನಿ. ಬೋಟಿಂಗ್ಗೆ ಬೇರೆ ಕಡೆ ಜಾಗದಲ್ಲಿ ಹೋಗಬೇಕು, ಇಲ್ಲಿ ಇಲ್ಲ. ಸೊ ಬೇರೆ ಕಡೆ ಹೋಗಬೇಕು. ಇಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನ ಕ್ಲೋಸ್ ಆಗಿದೆ. ವಿಗ್ರಹಗಳನ್ನೆಲ್ಲ ಮುಖ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಪಾಳು ಬಿದ್ದೋಗಿದೆ ದೇವಸ್ಥಾನ. ರಂಗನಾಯಕಿ ದೇವಸ್ಥಾನ ಅಂತೆ, ಇನ್ನೊಂದು ಅದೇ ಹೆಸರು. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಅಂತ ಅಂದ್ಕೊಂಡೆ, ಬಟ್ ಕ್ಲೋಸ್ ಆಗಿದೆ.
ಸನ್ಸೆಟ್ ಆಗ್ತಾ ಇದೆ. ಅದಕ್ಕೆ ಅವ್ರು ಸನ್ಸೆಟ್ ಮುಗಿಸ್ಕೊಂಡೇ ಬರ್ತಾರಂತೆ. ಅಲ್ಲಿವರೆಗೂ ನಾನು ಅದಕ್ಕೆ ಅಲ್ಲಿಂದ ಈ ಕಡೆಗೆ ಬಂದೆ. ಅಲ್ಲಿ ನಂಗೆ ಸ್ವಲ್ಪ ಭಯನೇ ಆಗ್ತಾಯಿತ್ತು ಕಲ್ಲು ಬಂಡೆಗಳ ಮೇಲೆ. ಅದಕ್ಕೆ ಇಲ್ಲಿ ನಡೆದಾಡೋ ದಾರಿ ಇದೆ, ಇಲ್ಲಿ ಬಂದು ಕೂತ್ಕೊಂಡೆ ನೋಡಿ. ಈ ಥರ ದಾರಿ ಇದೆ. ಅದಕ್ಕೆ ಇಲ್ಲಿ ಸ್ವಲ್ಪ ಸೇಫ್ ಆಗಿರ್ತೀನಿ ಅಂತ ಇಲ್ಲಿ ಬಂದೆ. ಗಾಳಿನೂ ಜೋರು ಗಾಳಿ ಇದೆ, ಇಲ್ಲಿಂದನೇ ಕಾಣಿಸ್ತಾ ಇದೆ ಸನ್ಸೆಟ್ ನೋಡಿ. ಇದನ್ನ ನೋಡೋಕ್ಕೆ ಅಲ್ಲಿವರೆಗೂ ಹೋಗಿದ್ದಾರೆ. ಓಕೆ, ಒಂದಷ್ಟು ಹುಡುಗರು ಬಂದಿದ್ದಾರೆ, ತೆಲುಗು ಅವರು. ಹಿಂಗೆ ಹತ್ತುತ್ತಾ ಇದ್ದಾರೆ, ಒಂಚೂರು ಭಯ ಅನ್ನೋದೇ ಇಲ್ಲ. ಜಾರು ಗೀರು ಬಿದ್ದರೆ ಏನಪ್ಪ ಮಾಡೋದು ಅಂತ. ಕಲ್ಲು ಬಂಡೆಗಳ ಮೇಲೆ ಹಂಗಂಗೆ ಹಂಗಂಗೆ ಎಗರ್ತಾರೆ. ನನಗೆ ಭಯ ಆಗ್ತಾಯಿದೆ, ಡಬ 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 ಅಂತ ಇದೆ. ಯಾರೇ ಆಗಲಿ ಮಕ್ಕಳೇ ಅಲ್ವಾ, ಭಯ ಆಗ್ತಾ ಇದೆ. ಅವ್ರಿಗೇನು ಇಲ್ಲ ಅಂದರೆ ಭಯ ಇರಬಾರ್ದು ನಿಜ, ನಾನು ಒಪ್ಕೊಳ್ತೀನಿ. ಬಟ್ ಈ ಥರ Risk ತೊಗೊಳ್ಳೋದು ತುಂಬ ಡೇಂಜರ್. ಹಿಂಗಾದಾಗಲೇ ಏನಾದರೂ ಅನಾಹುತಗಳಾಗೋದು. ಅದಕ್ಕೆ ಸ್ವಲ್ಪ ಹೆಚ್ಚು ನೋಡ್ಕೋಬೇಕು, ಎಚ್ಚರವಾಗಿರಬೇಕು. ಅದೇ ಹುಡುಗರಿಗೆ ಒಂಚೂರು ಭಯ ಅನ್ನೋದೇ ಇಲ್ಲ, ಆರಾಮಾಗಿ ಹಂಗೆ ಹಿಂಗೆ ಜಂಪ್ ಮಾಡ್ಕೊಂಡು ಜಂಪ್ ಮಾಡ್ಕೊಂಡು ಹತ್ತುತ್ತಾ ಇದ್ದಾರೆ. ನನಗೆ ಅಂತೂ ಭಯನೇ ಆಗ್ಬಿಡ್ತು, ಏನು ಮಾಡೋಕ್ಕಾಗಲ್ಲ. ಇಂಥ ಜಾಗಗಳೆಲ್ಲ ನೋಡಬೇಕು, ಆದರೆ ಎಚ್ಚರದಿಂದ ಇರಬೇಕು, Risk ತಗೋಬಾರ್ದು. ಅದೇ ನನಗೆ ಅನಿಸೋದು. ಈಗ ಅವ್ರು ಕೂಡ ನಮ್ಮ ಮನೇಲಿ ಕೂಡ ಬೆಟ್ಟ ಕಲ್ಲು ಬಂಡೆಗಳನ್ನ ಹತ್ತು ಹೋಗಿದ್ದಾರೆ. ನನಗೆ ಬೇಡ ಅಂತ ಹೇಳಿದ್ರು ಕೇಳ್ತಾನೆ ಇಲ್ಲ, ಹಂಗೆ ಹತ್ತು ಹೋಗಿದ್ದಾರೆ. ಕೇರ್ಫುಲ್ಲಾಗಿ ಹೋದರೆ ಸಾಕು. ನಾನು ಜಾಸ್ತಿ ಆ ಥರದ್ದೆಲ್ಲ Risk ತೊಗೊಳಕ್ಕೆ ಇಷ್ಟಪಡಲ್ಲ. ಎಷ್ಟಿದೆ ಅಷ್ಟು ನೋಡೋಕ್ಕೆ ಇಲ್ಲೇ ಕಾಣಿಸ್ತಾ ಇದೆ, ಅಷ್ಟು ಕಾಣಿಸ್ತಾ ಇದೆ. ಓಕೆ, ಚೆನ್ನಾಗಾಯಿತು. ಸನ್ಸೆಟ್ ಆಗ್ತಾ ಇತ್ತು, ಮೋಡ ಅಡ್ಡ ಬಂದ್ಬಿಡ್ತು, ಕಾಣಿಸಲ್ಲ. ಅಲ್ಲಿ ಒಂದು ಎರಡು ಕೋತಿ ಮರಿಗಳು ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾರೆ ಕಲ್ಲು ಬಂಡೆ ಮೇಲೆ. ನೋಡಿ, ಆ ಕಡೆ ಸನ್ಸೆಟ್ ಆಗ್ತಾ ಇದೆ, ಈ ಕಡೆ ಪೆನ್ನಾ ರಿವರ್ ಇದೆ. ತುಂಬ ಚೆನ್ನಾಗಿದೆ. ಕರೆಕ್ಟ್ ಟೈಮ್ಗೆ ಬಂದ್ವಿ, ಲಕ್ಕು. ಇಲ್ಲ ಅಂತಂದರೆ ನಿಜವಾಗ್ಲೂ ಬಿಸಿಲಲ್ಲಿ ನಾವು ಈ ಜಾಗದಲ್ಲಿ ಬರೋಕ್ಕೆ ಆಗ್ತಾ ಇರಲಿಲ್ಲ. ಏನೋ ಒಂದು 5 ಗಂಟೆ 5:15 ಏನೋ ಇಲ್ಲಿ ಬಂದ್ವಿ. ಕರೆಕ್ಟಾಗಿದೆ ಟೈಮು. ಇದು ಕ್ಲೋಸಿಂಗ್ ಟೈಮ್ ಏನೂ ಇಲ್ಲ. ಹೇಳ್ದಾಗೆ ಇಲ್ಲಿ ಒಂದು ಹಳ್ಳಿನೇ ಇದೆ. ಫೋರ್ಟ್ ದಾಟ್ಕೊಂಡು ನಾವು ಬಂದರೆ ಒಂದು ಸಣ್ಣ ಹಳ್ಳಿ ಇದೆ. ಹಾಗಾಗಿ ಇಲ್ಲಿ ಕ್ಲೋಸಿಂಗ್ ಮಾಡಲ್ಲ ಅಂತ ಅನಿಸುತ್ತೆ. ಯಾವಾಗ ಬೇಕಾದರೂ ಬರ್ಬೋದೇನೋ. ಬಟ್ ರಾತ್ರಿ ಏನು ನೋಡೋಕ್ಕಾಗಲ್ಲ. ಒಂದು 6:30 7 ಗಂಟೆವರೆಗೂ ಬರ್ಬೋದು ಜನ. ಬಂದು ಸನ್ಸೆಟ್ ನೋಡ್ಬೋದು. ಅರ್ಲಿ ಮಾರ್ನಿಂಗ್ ಸನ್ರೈಸ್ ಚೆನ್ನಾಗಿರುತ್ತೆ. ಇಲ್ಲಿ ಆಂಧ್ರ ಟೂರಿಸಮ್ ಅವರ ಹರಿತಾ ರೆಸಾರ್ಟ್ ಅಂತ ಇದೆ, ಅದು ಕೂಡ ಇಲ್ಲೆಲ್ಲೋ ಬರುತ್ತೆ. ಅವ್ರಿಗೆ ನೇರ ಇದೇ ಕಾಣಿಸುತ್ತೆ, ವ್ಯೂ ಕಾಣಿಸುತ್ತೆ. ಹರಿತಾ ಅಲ್ಲ, ಇನ್ನೇದು Gandikota ರೆಸಾರ್ಟ್ಸ್ ಅಂತ, ಅದು ಇಲ್ಲೇ ಒಳಗಡೆನೆ ಬರುತ್ತೆ. ಅವ್ರಿಗೆ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಈಗ ಏನು ಟೈಮ್ ಶಶಾಂಕ್? ಟೈಮ್ ಏನಪ್ಪ? 6:45 ಆಯಿತು. ಇಲ್ಲಿಂದ ಈಗ ಹೊರಡ್ತಾ ಇದ್ದೀವಿ. ರೂಮ್ ಬುಕ್ ಆಗಿದೆ ಸದ್ಯ, ಅದಕ್ಕೆ ಭಯ ಇಲ್ಲ. ಇಲ್ಲಿಂದ 1 ಅವರ್ ಆಗುತ್ತೆ ಅನಿಸುತ್ತೆ ರೂಮ್ಗೆ ಹೋಗೋಕ್ಕೆ. ಹೋಗ್ಬಿಟ್ಟು ಚೆನ್ನಾಗಿ ಸ್ನಾನ ಎಲ್ಲ ಮಾಡಿ ಊಟ ಮಾಡಿ ಮಲ್ಕೊಂಡ್ಬಿಟ್ಟು ನಾಳೆ ಬೆಳಗ್ಗೆ ಬ್ಯಾಂಗ್ಳೂರು ಹೊರಡೋದು. ಒಂಥರ ಚೆನ್ನಾಗಿತ್ತು Gandikota. ಇವತ್ತಿನ ಈ ವ್ಲಾಗು ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸದ್ಯ ಓಕೆ, ನೀವು ಕೂಡ ಖಂಡಿತ ಒಂದ್ಸಾರಿ ವಿಸಿಟ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿದೆ Gandikota, beautiful place. So ಈಗ ಹೋಗ್ತಾ ಇದ್ದೀವಿ ಕತ್ಲಾಗೋಕೆ ಮುಂಚೆ.
ಸೊ ಇಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ, ನೋಡ್ತಾ ಇರ್ಬೋದು. ನೀರಿಲ್ಲ ಅದರಲ್ಲಿ, ಬಟ್ ಸುಮಾರು ಕಸ ಗಲೀಜು ಹಾಕಿದ್ದಾರೆ. ಓಕೆ, ನಾವಲ್ಲಿ ನೋಡ್ತಾ ಇದ್ದಾಗೆ ತನುಷ್ ಕಾರ್ ಎತ್ಕೊಂಡು ಬಂದ.
What you can come back here.
ಈಗ ರೂಮ್ ಕಡೆಗೆ ಹೋಗೋಣ, ರೂಮ್ ತೋರಿಸ್ತೀನಿ ಹೇಗಿದೆ ಅಂತ, ಬನ್ನಿ. ಟಡಾ, ರೂಮ್ ಬಂದಾಯಿತು. ರೂಮ್ ಟೂರ್ ಮಾಡೋಣ. ಒಳಗಡೆ ಬಂದ ತಕ್ಷಣವೇ ರೈಟ್ ಸೈಡ್ಗೆ ಬಾತ್ರೂಮ್ ಇದೆ. ಬಾತ್ರೂಮಲ್ಲಿ soap, shampoo, body wash, toothpaste, brush, ಬಾಚಣಿಗೆ ಎಲ್ಲನೂ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದು ದೊಡ್ಡ ಮಿರರ್ ಇದೆ. ರೂಮ್ಗಳಲ್ಲಿ ಈ ಥರ ಮಿರರ್ ಇದ್ದರೆ ನನಗಂತೂ ತುಂಬ ಖುಷಿ, ರೆಡಿ ಆಗೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಕಾಫಿ ಮಾಡ್ಕೊಳ್ಳೋಕ್ಕೆ coffee powder, tea powder, sugar, milk powder, kettle, fridge ಕೂಡ ಇದೆ. ಆದರೆ ಫ್ರಿಜ್ಜಲ್ಲಿ ಏನೂ ಇಲ್ಲ, ಖಾಲಿಯಾಗಿದೆ. <laughs> ಅದಾದಮೇಲೆ ಬೆಡ್ಡು ಸುಮಾರು ದೊಡ್ಡದಾಗಿದೆ, ಸೋಫಾ ಇದೆ, ಹಾಗೆ ಕುರ್ಚಿ, ಟೇಬಲ್ ಎಲ್ಲನೂ ಇದೆ. ರೂಮಲ್ಲಿ ಏನೇನು ಇರಬೇಕು ಅದೆಲ್ಲನೂ ಇದೆ. 4 ದಿನದಲ್ಲಿ ಇಲ್ಲಿ ಇಳ್ಕೊಂಡಿರೋ ಈ ಸ್ಟೇ ಕಂಫರ್ಟ್ ಆಗಿದೆ. ರೂಮ್ಸ್ ತುಂಬಾ ನೀಟಾಗಿ ಸ್ಪೇಷಿಯಸ್ ಆಗಿದೆ. ಮಕ್ಕಳಿಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು.
ರೂಮಲ್ಲಿ ಬಂದು ಸೆಟ್ಲ್ ಆಗಿದ್ದೀವಿ. ಕೈಕಾಲು ಮುಖ ತೊಳ್ಕೊಂಡ್ವಿ, ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಡೋಣ, ಆಮೇಲೆ ಮಲ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಮತ್ತೆ ಮತ್ತೆ ಹೋಗೋ ಇದಿರಲ್ಲ. ಸೊ ಫಸ್ಟ್ಗೆ ಊಟ ಮಾಡ್ಕೊಂಡು ಬಂದ್ಬಿಟ್ಟು ಕೆಳಗಡೆನೇ ಅವ್ರದ್ದು ರೆಸ್ಟೋರೆಂಟ್ ಇದೆ ಅಂತ 24 ಅವರ್ಸು ಇರುತ್ತೆ ಅಂತ ಫೋನ್ ಮಾಡಿ ಕೇಳಿದೆ. ಸೊ 24 ಅವರ್ಸು ಇರುತ್ತೆ, ಯಾವಾಗ ಬೇಕಾದರೂ ಬರ್ಬೋದು ಅಂತ. ಬಟ್ ನಾವು ಅಷ್ಟು ಲೇಟಾಗೆಲ್ಲ ಇರಲ್ಲ. ಸೊ ಊಟ ಮಾಡಿದ್ರೆ ಬೇಗ ಬಂದು ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ಹೊರಡೋಕ್ಕೆ ಸರಿ ಹೋಗುತ್ತೆ. ಬೇಗ ಅಂದರೆ ಅರ್ಲಿ ಮಾರ್ನಿಂಗ್ ಎಲ್ಲ ಇಲ್ಲ, ಒಂದು 8 ಗಂಟೆ. ಎಷ್ಟೊತ್ತಿಗೆ ಹೋಗೋಣ? ಒಂದು 8:30 9 ಗಂಟೆಗೆ ಹೊರಡೋಣ, ಆರಾಮಾಗಿ ಹೊರಡೋದು. ಇಲ್ಲಿಂದ ಇನ್ಯಾವ ಜಾಗನೂ ಇಲ್ಲ, ನೇರ ಬ್ಯಾಂಗ್ಳೂರೇ. ಸೊ ಹಾಗಾಗಿ ಏನು ಅರ್ಜೆಂಟ್ ಇಲ್ಲ. 6 ಗಂಟೆಗೆ ಎದ್ದೊಳ್ಬೇಕು ಅಲ್ಲ, 4 ಗಂಟೆಗೆ ಎದ್ದೊಳ್ಬೇಕು, ಇಲ್ಲ 5 ಗಂಟೆಗೆ ಎದ್ದು ರೆಡಿಯಾಗಿ 6 ಗಂಟೆಗೆ ಹೊರಡ್ಬೇಕಂತ ಏನೂ ಇಲ್ಲ. ಇವತ್ತು ಹಂಗೆ ಹೊರಟ್ವಿ. ಆ್ಯಕ್ಚುಲಿ 4:30ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ 6 ಗಂಟೆ ಅಷ್ಟೊತ್ತಿಗೆ ನಾವು ರೂಮ್ ಚೆಕ್ಔಟ್ ಮಾಡಿದ್ವಿ. ಇಲ್ಲಿ ಹಾಗೇನೂ ಇಲ್ಲ, ಯಾಕೆಂದರೆ ಬೇರೆ ಏನೂ ಇಲ್ವಲ್ಲ. ಸೊ ಹಾಗಾಗಿ ರೂಮ್ ಹತ್ರ ಚೆನ್ನಾಗಿದೆ. ಇದರ ಪ್ರೈಸು 3249, 3250 ಅಂದ್ಕೊಳ್ಳಿ.
ಮತ್ತು ನಾವು ನಿನ್ನೆ ಸ್ಟೇ ಮಾಡಿದ್ವಲ್ಲ, ಅದು ಕೂಡ 2500 ಒಂದು ರೂಮಿಗೆ. ಮತ್ತು ಮಂತ್ರಾಲಯದಲ್ಲಿ ಸ್ಟೇ ಮಾಡಿದ್ದು ಅದು ಕೂಡ 2500. ನಮ್ಮ ಯಜಮಾನ್ರಿಗೆ ಇಷ್ಟ ಆಯ್ತಾ? ನಮ್ಮ ಯಜಮಾನ್ರಿಗೆ ರೂಮ್ ಇಷ್ಟ ಆಯ್ತಾ?
ನಿಂಗೆ ಇಷ್ಟ ಆದ್ರೆ ಸಾಕಪ್ಪ, ನನಗೆ ಏನು ಲೆಕ್ಕ.
ಅವ್ರಿಗೆ ತಲೆನೋವೇ ಬೇಡ. ಫಸ್ಟ್ ಎಲ್ಲ ರೂಮ್ ಎಲ್ಲ ಹುಡ್ಕೋದು ಅವ್ರ ಕೆಲಸ ಇತ್ತು. ನಾನು ಅದರಲ್ಲೆಲ್ಲ ಸ್ವಲ್ಪ ಕೊಂಕು ತೆಗಿತಾ ಇದ್ದೆ, ಅಯ್ಯೋ ಇದ್ರಲ್ಲಿ ಹಿಂಗಿದೆ ರೂಮ್, ಹಂಗಿದೆ, ಇದು ಅದು ಅಂತ. ಈಗ ಅದೆಲ್ಲ ನನ್ಗೆ ಬೇಡ, ನಿನ್ ತಲೆನೋವೇ ಬೇಡ, ನೀನೇ ಮಾಡ್ಕೋ ಅಂತ ಹೇಳ್ಬಿಡ್ತಾರೆ. ಸೊ ಹುಡ್ಕೋ ತಾಪತ್ರಯ ನಂದು.
ಅವಾಗ ನಾನು ಕೊಂಬು ತೆಗೆದು ಇದು ಸರಿ ಇಲ್ಲ, ಅದು ಸರಿ.
ಈಗ ಅವ್ರು ಮಾಡ್ತಾರೆ ಆ ಥರ. ಓಕೆ, ರೂಮ್ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ. ಇವತ್ತು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡೋಣ. ಆ್ಯಕ್ಚುಲಿ ನೆನ್ನೆನೂ ಮೊನ್ನೆನೂ ಅದಕ್ಕೆ ಮೊನ್ನೆನೂ ಚೆನ್ನಾಗಿ ನಿದ್ದೆ ಮಾಡಿದ್ವಿ, ರೂಮ್ ಕಂಫರ್ಟಾಗೇ ಇತ್ತು. ಇದಿನ್ನೊಂದು ಚೂರು ಚೆನ್ನಾಗಿದೆ ಅಷ್ಟೇ. ಓಕೆ, ಊಟಕ್ಕೆ ಹೋಗೋಣ ಈಗ.
ನೋಡಿ ಅವಳಿಗೆ ರೆಡಿಯಾ?
ನಮಗೆ ರೂಮ್ ಇರೋದು 4th ಫ್ಲೋರಲ್ಲಿ. ಗ್ರೌಂಡ್ ಫ್ಲೋರಲ್ಲಿ ಇವರ ರೆಸ್ಟೋರೆಂಟ್ ಇದೆ, ಸ್ವಾದ್ ಅಂತ ಹೆಸರು. ಸೊ ಈಗ ಬಂದಿದ್ದೀವಿ. ಇಲ್ಲಿ ವೆಜ್ಜು ನಾನ್ ವೆಜ್ ಎರಡೂ ಸಿಕ್ಕತ್ತೆ. ಸೊ ಊಟ ಮುಗಿಸಿ ಹೋಗಿ ಮಲ್ಕೋಬೇಕು. ಇವತ್ತು ಬೆಳಿಗ್ಗೆಯಿಂದ ಫುಲ್ಲು ಓಡಾಟ, ಅದು ಬಿಸಿಲಲ್ಲಿ ತುಂಬಾ ಸುಸ್ತಾಗ್ಬಿಟ್ಟಿದೆ. ಮಲ್ಕೊಂಡ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಇದೆ. ಊಟ ಕೂಡ ಬೇಡನೇ ಅಂತ ಅನ್ನಿಸ್ತಾ ಇತ್ತು. ಆದರೂ ಮಕ್ಕಳೆಲ್ಲ ಇದ್ದಾರೆ, ಸೊ ಊಟ ಸ್ವಲ್ಪ ಆದರೂ ತಿನ್ನಲೇಬೇಕಲ್ಲ, ಹಾಗಾಗಿ ಸ್ವಲ್ಪ ಊಟ ಮಾಡಿಬಿಟ್ಟು ನಾನು ice cream with fruit salad ತೊಗೊಂಡೆ. 4 ದಿನ ತುಂಬ ಚೆನ್ನಾಗೋಯಿತು. 5ನೇ ದಿನವೂ ಹಾಗೇ ಇರುತ್ತೆ ಅಂದ್ಕೊಂಡೆ, ಬಟ್ ಸ್ವಲ್ಪ ಏರುಪೇರಾಯಿತು, ಬೇಜಾರು ಕೂಡ ಆಯಿತು. ಯಾಕೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ನಮಸ್ಕಾರ.